ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಕಬಡ್ಡಿ ಆಟ ಆಡ್ತೀವಿ ಅಂತ ಸವಾಲಾಕಿ I love you lucky ಎಂದು ಅವನ ಗಮನ ಸೆಳೆದಳು ಚಾರು. ಅವರಿಬ್ಬರನ್ನ ನೋಡಿ ಸಾನ್ವಿ ಉರ್ದು ಅಮ್ಮನ ಬಳಿ ಚಾಡಿ ಹೇಳಲು ಹೋದರೆ ಕಬಡ್ಡಿ ಆಟದಲ್ಲಿ ಸಣ್ಣ ಲವ್ ಸ್ಟೋರಿ ಶುರುವಾಗುವ ಲಕ್ಷಣ ಬೀರುತ್ತಾ ಅಮ್ಮು ಸಂತು ಕೊಂಚ ಹತ್ರ ಆದರು. ಎಲ್ಲವೂ ಒಳ್ಳೆಯ ಸೂಚನೆ ಎನ್ನುವಂತೆ ಮಳೆರಾಯ ಧರೆಗಿಳಿದಿದ್ದ. ತಾನೆದ್ದವ ತನ್ನ ಮಡದಿಗೂ ಕೈಕೊಟ್ಟು ಮೇಲೆಬ್ಬಿಸಿದ ಬೀಬಿ. ಅವಳ ಮನದ ಮಾತು ಅವಳಿಗರಿಯದೆ ಅದ್ಯಾವಾಗ ಹೊರಬಂತು ತನ್ನನ್ನೇ ಪ್ರಶ್ನೆ ಮಾಡಿಕೊಂಡ್ಲು ಚಾರು. ವೈಫಿ, I love you ಅಂತ ಹೇಳಿದ್ದು ನಿಜಾನ? ಅವನ ಮನಸ್ಸಿಗೆ ಹೌದೆನ್ಸಿದ್ರೂ ಬುದ್ಧಿಗೆ ಯಾಕೋ ಹೌದಾ ಎನ್ನುವಷ್ಟು ಅಚ್ಚರಿ ತಂದಿತ್ತು. ವೈಫಿ ನೀನ್ ಎಂದು ಮಾತು ಶುರು ಮಾಡಿದನಷ್ಟೇ ಅವನಿಗೆ ಬೆನ್ನು ಹಾಕಿ ನಿಂತವಳು, ಅಮ್ಮು ಮಳೆ ಜೋರಾಯಿತು ಹೋಗೋಣ ಎಂದು ಮಾತು ಬದಲಿಸಿದಳು. ನಡಿ ಚಾರು, ಮೊದಲೇ ಕೈಗೆ ಬ್ಯಾಂಡೇಜ್ ಹಾಕಿದೆ, ಸೆಪ್ಟಿಕ್ ಆಗುತ್ತೆ ಎಂದ ಅಮ್ಮು ಜೊತೆ ಹೊರಟಿದ್ಲು ಚಾರು. ಚಲುವಿ ಕೂಡ ಬಸವನ ಜೊತೆ ಮನೆ ಕಡೆಗೆ ಸಾಗಿದ್ಲು. ಲಕ್ಕಿ, ನಾವು ಕೂಡ ಹೋಗೋಣವಾ? ಹೇಗಿದ್ರೂ ಟೀಮ್ ಬಿಲ್ಡ್ ಆಗಿದೆ, ನಾಳೆಯಿಂದ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡೋಣ ಎಂದ ಕ್ಯಾಪ್ಟನ್ ಮಾತಿಗೆ ಶೋರ್ ಕ್ಯಾಪ್ಟನ್ ಎಂದವನ ನೋಟ ಅಲ್ಲಿಂದ ಕಾಲ್ಕಿತ್ತಿದ್ದ ಚಾರು ಕಡೆಗೆ ಇತ್ತು. ಮನೆಗೆ ಬರುವಷ್ಟರಲ್ಲಿ ಮಳೆರಾಯ ಮೈಪೂರ ಒದ್ದೆ ಮಾಡಿದ್ದ. ಅಜ್ಜ ಬಾಗ್ಲತ್ರವೇ ಇವ್ರಿಗಾಗಿಯೇ ಕಾದಿದ್ರೇನೋ, ಮೊಮ್ಮಗ ಮತ್ತು ಚಾರುಗಾಗಿಯೇ ಇರಬೇಕು. ಓಡಿ ಬರ್ತಿದ್ದ ಜೋಡಿಗಳನ್ನು ನೋಡಿ ಸುಮಾ, ಅಮ್ಮಿ ಸುಮಾ ಎಂದು ಕೂಗೋಕೆ ಶುರು ಮಾಡಿದ್ರು. ಏನಾಯ್ತ್ರಿ ಎಂದು ಹೊರಬಂದ ಅಜ್ಜಿಗೆ ಕಣ್ಣಲ್ಲೇ ಹೋಗಮ್ಮಿ ಅವ್ರಿಗೆ ಬಟ್ಟೆ ಕೊಡು, ತಲೆ ಒರೆಸ್ಕೊಳ್ಳಿ, ಶೀತ ಆದತ್ತು ಎಂದಿದ್ರು. ಪ್ರೀತಿ ಬೆಟ್ಟದಷ್ಟಿದ್ರೂ ಸಾಸಿವೆಯಷ್ಟು ತೋರ್ಸಲ್ಲ ಈ ಮುಂಗೋಪಿ ಮನ್ಸಲ್ಲಿ ಅಜ್ಜಿ ಹೊಗಳಿದ್ರು. ಹಾಗೆ ಟವಲ್ ತಂದು ಎಲ್ರಿಗೂ ಕೊಡುತ್ತಾ, ಏನಪ್ಪ ದಚ್ಚು, ಮಳೆ ಬರೋ ಮುನ್ನವೇ ಬರೋದಲ್ವೇ, ನೆಗಡಿ ಆದರೆ ಏನು ಮಾಡ್ತೀಯ ಮಗ, ನಡಿ ಕಷಾಯ ಕೊಡ್ತೀನಿ ಎಂದು ಬರೀ ಮೊಮ್ಮಗನನ್ನ ವಿಚಾರಿಸುವಾಗ ಅಜ್ಜ ಚಾರು ಬಳಿ ಚಾರು ಬಳಿ ಬಂದಿದ್ರು. ಏನಮ್ಮಿ ಮಳೆಯಲ್ಲಿ ಒದ್ದೆ ಆಗಿ ಬಂದಿದ್ಯಾ, ಈಗ ಕೈ ಸರಿ ಹೋಗ್ತದೆ, ಆಮೇಲೆ ನೆಗಡಿ ಜ್ವರ ತಂದ್ಕೊಳ್ಳಕ್ಕ, ಇಲ್ಲಿ ಏಳೋರು ಕೇಳೋರು ಇಲ್ಲ ಅಂತೇನು, ಮಳೆ ನೀರು ಬಿದ್ದು ಕೈಗೆ ಇನ್ನೊಂದಿಷ್ಟು ತೊಂದರೆ ಆದರೆ ಏನು ಮಾಡ್ತೀಯಮ್ಮಿ, ಕೈ ಸರಿ ಹೋಗೋ ತನಕ ಬೀದಿ ನೋಡಬೇಡ, ಆಮೇಕೆ ಮುಂಗೋಪಿ ಮುದ್ಕ ಮೂರನೇ ಕಣ್ಬಿಟ್ಟಾನು ಎಂದು ಶಲ್ಯ ಕೊಡವಿ ಹೋದ್ರು. ಬೈಗುಳದಲ್ಲಿದ್ದ ಕಾಳಜಿಗೆ ಅವಳ ಮೊಗ ನಗುವಿನಿಂದ ಅರಳಿತ್ತು. ಹಾಗೆ ನಗುತ್ತಾ ಬೀಬಿ ಕಡೆ ನೋಡಿ ನಗು ನಿಲ್ಲಿಸಿ ಒಳಗಡೆ ಓಡಿದ್ಲು. ಹೇಳಿದ್ದು I love you lucky ನೆನಪಾಗಿತ್ತಲ್ವಾ ಅದಕ್ಕೆ. ಬಟ್ಟೆ ಬದಲಿಸಿ ಕೂತಿದ್ದವಳ ತಲೆಯಲ್ಲಿ, ಅಲ್ಲ ಈ ಲಕ್ಕಿ ಹತ್ರ ಬಾಯ್ ಬಿಟ್ಟು ಪ್ರೀತಿ ವಿಚಾರ ಹೇಳಿಬಿಟ್ಟೆ, ಈಗ ಕಿರಾತಕ ಸುಮ್ಮನೆ ಇರ್ತಾನ, ಅದನ್ನು ಪ್ರಶ್ನೆ ಮಾಡ್ತಾ ಇರ್ತಾನ, ಹ್ಞೂ ಹೌದು ಅಂತ ಹೇಗಪ್ಪ ಅವನ ಹತ್ರ ಹೇಳೋದು? ಅವನೇನಾದರೂ ಅವನ ಸ್ಟೈಲ್ನಲ್ಲಿ ಮುಖಕ್ಕೆ ಉಗಿದ್ರೆ? ರಾಯರೇ, ನೀವೇ ದಾರಿ ತೋರಿಸ್ಬೇಕು. ಮನಸ್ಸಲ್ಲೇ ಮಾತಾಡುತ್ತಾ ಆಗದಿದ್ರೂ ತಾನೇ ತನ್ನ ಕೈಯಲ್ಲಿ ತಲೆ ಒರೆಸಿಕೊಳ್ಳುವಾಗ ಬಂದಿದ್ದ ಬೀಬಿ. ಆತನ ಆಗಮನ ಅದ್ಯಾಕೋ ಅವಳ ಎದೆಯಲ್ಲಿ ಹೊಸ ಟ್ಯೂನ್ ನುಡಿಸುವಂತೆ ಮಾಡಿತ್ತು. ನಂಗೊತ್ತು ವೈಫಿ, ನೀನು ನನ್ನ ಲವ್ ಮಾಡ್ತಿದ್ಯಾ ಅಂತ. ಎಷ್ಟು ದಿನ ಕಣ್ಣಲ್ಲೇ ಹೇಳ್ತಿದ್ದೆ, ಈಗ ಬಾಯಿ ಬಿಟ್ಟು ಹೇಳಿದ್ಯಾ. ಆದರೆ ನಾನು ಮತ್ತೆ ನಿನ್ನ ಬಾಯಿಂದಲೇ ಕನ್ಫರ್ಮ್ ಮಾಡ್ಕೋಬೇಕಲ್ಲ, ಇದೊಂಥರ ಚೆನ್ನಾಗಿದೆ, ನಿನ್ನ ಇದೇ ನೆಪ ಇಟ್ಕೊಂಡು ಆಟ ಆಡಿಸೋದು ಎಂದು ಒಳಗಡೆ ಬಂದವ ವೈಫಿ ಎಂದನಷ್ಟೇ. ಅಜ್ಜಿ ಕಷಾಯ ಕೊಡ್ತೀನಿ ಅಂದಿದ್ರು, ಹೋಗಿ ಕುಡಿತೀನಿ ಎಂದು ಜಾಗ ಖಾಲಿ ಮಾಡಿದ್ಲು. ಅವಳ ಚಡಪಡಿಕೆಗೆ ಲಕ್ಕಿಗೆ ಒಳಗೊಳಗೆ ನಗು ಬರ್ತಿತ್ತು. ಹೊರಗಡೆ ಓಡಿ ಬಂದವಳು ನೇರವಾಗಿ ಗುದ್ದಿದ್ದು ಅಜ್ಜಪ್ಪನಿಗೆ. ಈ ಹಿಂದೆ ಒಮ್ಮೆ ಹೀಗೆ ಗುದ್ದಿ ಅಜ್ಜಪ್ಪ ಬೈದು ಹೋಗಿದ್ರು ಎಂದು ನೆನೆದು ಹೆದರಿದವಳು, ಅಯ್ಯೋ ಅಜ್ಜ ಸಾರಿ, ಅದು ಲಕ್ಕಿ ಅಲ್ಲ, ನಾನು ಮತ್ತೆ ನೋಡಲಿಲ್ಲ, ಗೊತ್ತಾಗಿಲ್ಲ ಎಂದು ಹೆದರಿಕೆಯಲ್ಲಿ ಮಾತಾಡುವಾಗ, ಶುಂಠಿ ಕಷಾಯ ಕುಡಿದ್ಯಾ ನಮ್ಮಿ? ಅಜ್ಜನ ಗದರುವಿಕೆಯ ಧ್ವನಿ. ಹ್ಞೂ ಎಂದು ತಲೆಯಾಡಿಸಿ, ಕುಡಿದ್ಯಾ ಎಂದು ಅಜ್ಜ ಜೋರಾಗಿ ಕೂಗಾಕಲು ಇಲ್ಲ ಇಲ್ಲ ಎಂದು ತಲೆ ಆಡಿಸಿದಳು ಅಡ್ಡಡ್ಡ. ಹೋಗ್ ಕುಡಿ ಮತ್ತೆ ಎಂದರು ಅಜ್ಜ. ಆಯಿತು ಎಂದು ಓಡಿದವಳ ನೋಡಿ, ನಿಧಾನ ಕಣಮ್ಮಿ, ಭೂಮಿ ಬಾಯ್ ಬಿಟ್ಟದು. ಅಜ್ಜ ಕೂಡ ಚಾರುನ ರೇಗಿಸೋ ಮಟ್ಟಕ್ಕೆ ಬಂದ್ಬಿಟ್ರು. ಚಾರು, ಅಮ್ಮು, ಸಂತು, ಚೆಲುವಿ, ಬಸವ ಕಷಾಯ ಕುಡಿಯುವಾಗ ಬರುವ ಬೀಬಿ ತಾನೂ ಕೂಡ ಕಷಾಯ ಕುಡಿಯುತ್ತಾ ಚಾರುನೇ ಗುರಾಯಿಸ್ತಿದ್ದ. ಒಮ್ಮೆ ಅವನನ್ನ ನೋಡೋದು, ಹಾಗೆ ತಲೆ ತಗ್ಗಿಸಿ ಕಷಾಯ ಕುಡಿಯೋದು, ಹೀಗೆ ಮಾಡ್ತಿದ್ಲು ಚಾರು. ಲಕ್ಕಿ, ನಾವು ನಾಳೆ ಬೆಳಿಗ್ಗೆನೆ ಹೋಗಿ ಮತ್ತೆ ಕೋರ್ಟ್ ರೆಡಿ ಮಾಡಬೇಕು, ಮಳೆಯಿಂದ ಹಾಳಾಗಿರುತ್ತೆ ಅಲ್ವಾ? ಸಂತು ಹೇಳುವಾಗ, ಮತ್ತೆ ಹಾಳಾಗದೆ ಇರುತ್ತಾ, ದಿಢೀರಂತ ಹೇಳಿ ಏನೂ ಆಗೇ ಇಲ್ಲ ಅನ್ನೋ ಥರ ಇದ್ರೆ ಎಂದು ಚಾರು ಕಡೆ ನೋಡಿ ಉತ್ತರಿಸಿದ ಬೀಬಿ. ಏನು ಹೇಳಿ ಏನಾಗಿಲ್ಲ ಎಂದು ಸಂತು ಅಚ್ಚರಿಯಾಗಿ ಕೇಳಿದಾಗ, ಅದೇ ಕ್ಯಾಪ್ಟನ್, ಹೇಳ್ದೆ ಕೇಳದೆ ಬಂದ ಮಳೆ ಬಗ್ಗೆ ಹೇಳ್ತಿದ್ದೀನಿ ಎಂದ ಬೀಬಿ ಮತ್ತೆ ಚಾರು ಕಡೆಗೆ ಇತ್ತು ನೋಟ. ಲಕ್ಕಿಯವರೇ, ಆ ರಾಯದುರ್ಗಳ್ಳಿಯಲ್ಲಿ ತುಂಬ ಪ್ರವೀಣರಿದ್ದಾರಂತೆ, ಅವರೆಲ್ಲ ಹೇಗೋ ಏನೋ ತಿಳ್ಕೊಳ್ಳಿ, ವೀಕ್ನೆಸ್ ಗೊತ್ತಾದರೆ ಆಟ ಚೆನ್ನಾಗಾಡಬಹುದು ಎಂದಳು ಅಮ್ಮು. ಪ್ರತಿಯೊಬ್ಬರ ವೀಕ್ನೆಸ್ ಕೂಡ ಈ ಬೀಬಿಗೆ ಗೊತ್ತು, ಅದರಲ್ಲೂ ಈ ಥರ ವೀಕ್ನೆಸ್ ಸಿಕ್ಕಿದ್ರೆ ಬಿಡ್ತಾನ, ತನಗೆ ಹೇಗೆ ಬೇಕೋ ಹಾಗೆ ಆಟ ಆಡಿಸೋದೆ ಎಂದಿದ್ದ. ಮತ್ತೆ ಚಾರು ಮೊಗ ನೋಡಿ ಅವಳಿಗೆ ನೆತ್ತಿಗೇರಿತು. ನಿಧಾನ ಚಾರು ಎಂದು ಅಮ್ಮು ನೆತ್ತಿ ತಟ್ಟಿದಾಗ, ವೈಫಿ ಆರಾಮಾಗಿ, ಕಷಾಯ ಅಲ್ವಾ, ಹಾಗೆ ಕಷ್ಟ ಅನಿಸುತ್ತೆ ಎಂದಿದ್ದ. ಆದರೆ ಯಾವ ಥರ ವೀಕ್ನೆಸ್ ಎಂದು ಅಮ್ಮು ಮರು ಪ್ರಶ್ನಿಸಲು, ಅದು ಅದೇ ಆ ಕಪಿಗಳು ಲಾಸ್ಟ್ ಟೈಮ್ ಮೋಸದಿಂದ ಗೆದ್ದ ವೀಕ್ನೆಸ್ ಎಂದು ಮ್ಯಾನೇಜ್ ಮಾಡಿದ. ಅವನ ಎಲ್ಲ ಮಾತುಗಳು ಚಾರುಗೆ ಸರಿಯಾಗಿ ಅರ್ಥ ಆಗ್ತಿತ್ತು. ಮನಸ್ಸಲ್ಲೇ ಒದ್ದಾಡ್ತಿದ್ಲು. ಹಾಗೆ ಸ್ವಲ್ಪ ಹೊತ್ತಿನ ನಂತರ ಊಟ ಮಾಡಿ ಮಲಗಲು ಎಲ್ಲರೂ ಹೊರಟರು. ಈಗ ಬರಬೇಕಲ್ವಾ ವೈಫಿ? ಮನಸ್ಸಲ್ಲೇ ನಗುತ್ತಾ ತನ್ನ ರೂಮಿನತ್ತ ಸಾಗಿದ. ಇವತ್ತು ನಾನು ಬೇಗ ರೂಮಿಗೆ ಹೋಗೋದಿಲ್ಲ, ಅಜ್ಜಿ ಹತ್ರ ಹೋಗಿ ಅಲ್ಲೇ ಇರ್ತೀನಿ, ಅಸ್ರ ಮಲಗಿದಾದ್ಮೇಲೆ ಹೋಗ್ತೀನಿ ಎಂದ್ಕೊಂಡು ಅಜ್ಜಿಯ ರೂಮಿಗೆ ಓಡಿದಳು.
ಎಷ್ಟು ಹೊತ್ತಾದರೂ ಬಾರದ ಮಡದಿಗಾಗಿ ಹುಡುಕಾಟ ನಡೆಸುತ್ತಾ ಬಂದಾಗ ಆಕೆ ಅಜ್ಜಿಯ ತೊಡೆ ಮೇಲೆ ತಲೆ ಹಾಕಿ ಕತೆ ಹೇಳ್ತಿದ್ಲು. ನೋಡಿದವ ಓಹೋ ಇದೆಷ್ಟು ದಿನಾನೋ ಮನ್ಸಲ್ಲೇ ಮಾತಾಡಿ ಅಲ್ಗೂ ಬಂದ್ಬಿಟ್ಟಿದ್ದ. ಆ ರಾಜ್ಕುಮಾರನ ಜೊತೆ ಅವಳ ಮದುವೆಯಾಗಿ ಮಕ್ಕಳಾಗಿ ಖುಷಿಯಾಗಿ ಇದ್ರು ಎಂದು ಅಜ್ಜಿ ಕತೆ ಮುಗಿಸೋಕು ಅವನು ಅಲ್ಲಿಗೆ ಬರೋಕು ಒಂದೇ ಸಮಯ ಆಗಿತ್ತು. ಕತೆಯಲ್ಲಿರೋ ಎಲ್ಲ ರಾಜ್ಕುಮಾರರಿಗೂ ಹೆಂಡತಿ ಬೇಕು, ಈ ನಿಮ್ಮ ಮೊಮ್ಮಗನಿಗೆ ಹೆಂಡತಿ ಬೇಡವಾ? ಹೊಸ ಡ್ರಾಮದ ಜೊತೆ ಬಂದಿದ್ದವನ ನೋಡಿದ ಚಾರು ಅಸುರ ನೀನಾ ಎಂದು ಬಾಯಿ ಬಿಟ್ಟಾಗ, ಅದೇನೆ ಅಸುರ, ನನ್ನ ಮೊಮ್ಮಗ ರಾಜ್ಕುಮಾರ, ಅವನನ್ನು ಯಾಕೆ ಅಸುರ ಅನ್ನೋದು ನೀನು? ಪ್ರೀತಿಯಿಂದ ಏನೋ ಅಂದರೆ ರೀ ಅಂತ ಕರಿಬಾರ್ದಾ? ಅಜ್ಜಿ ಬೈದ್ರು ಪ್ರೀತಿಯಿಂದ. ಅವರಿಬ್ಬರನ್ನ ಒಂದು ಮಾಡೋದೇ ಅಜ್ಜಿಯ ಕನ್ಸಲ್ವಾ? ಸುಮಾಜಿ ಹಂಗೆ ಹೇಳಿ, ಹಳ್ಳಿ ಹುಡುಗಿರು ಗಂಡನ ಹೆಸರೇಳೋಕೆ ನಾಚಿಕೆ ಪಡ್ತಾರೆ, ಅರೆ ಮಿಸಸ್ ಲಕ್ಕಿ ಮಾತ್ರ ಅಸುರ ಅಂತ ಹಂಗ್ಸಿ ಕರೆಯೋದು ಎಂದು ಲಕ್ಕಿ ಚಾಡಿ ಹೇಳೋಕೆ ಶುರು ಮಾಡಿದ್ದ. ಯಾಕೆ ಆ ಥರ ಕರೆಯೋದು? ಇನ್ಮೇಲಿಂದ ರೀ ಹೋಗಿ ಬನ್ನಿ ಅಂತ ಕರಿ, ಗೊತ್ತಾಯ್ತಾ ಎಂದು ಅಜ್ಜಿ ಹೇಳುವಾಗ ಬೀಬಿ ಮನ್ಸಲ್ಲೇ ನನ್ನ ತಲೆ ಕೆಡಿಸಿ ಇಲ್ಲಿ ಬಂದು ಹಾಯಾಗಿ ಮಲಗಿದ್ರೆ ಬೀಬಿ ಬಿಡ್ತಾನ ಎಂದ್ಕೊಂಡು ಅದೇ ಮತ್ತೆ ರೀ ಏನೊಂದ್ರೆ ಅಂತ ಕರಿಬೇಕು, ಗೊತ್ತಾಯ್ತಾ ಎಂದು ಅಜ್ಜಿಯ ಜೊತೆ ಜೊತೆಗೆ ಧಮಕಿ ಹಾಕಿದ್ದ. ಆಯಿತು ಎಂದು ತಲೆ ಆಡಿಸಿದ್ಲು. ಇನ್ನೇನು ಮಾಡೋಕೆ ಸಾಧ್ಯ ಅಜ್ಜಿ ಮೊಮ್ಮಗನ ಮುಂದೆ ಅಲ್ವಾ? ಸುಮಾಜಿ ಮುಂಗೋಪಿ ಕಾಯ್ತಿರ್ತಾರೆ, ಹೋಗಿ ಮಲಗಿ, ನನಗೂ ನಮ್ಮ ಮಡದಿ ಜೊತೆಗೆ ಮಾತಾಡೋದು ಬಾಕಿ ಇದೆ ಎನ್ನಲು ಅಜ್ಜಿ ನಗುತ್ತಾ ಮೇಲೆದ್ದು ನಿಮ್ಮ ಮಡದಿ ಜೊತೆಗೆ ಮಾತಾಡ್ಕೊಳ್ಳಿ, ನಾವು ಬೀಳ್ಕೊಡ್ತೀವಿ ಎಂದು ಹೊರಡಬೇಕು. ಅಜ್ಜಿ ಅಜ್ಜಿ ಇನ್ನೂ ಹನ್ನೊಂದು ಗಂಟೆ, ಇನ್ನೊಂದು ಕತೆ ಹೇಳಿ ಅಜ್ಜಿ ಎಂದಳು ಚಾರು. ಸುಮಾಜಿ ಬಿಟ್ಟರೆ ಚಾರು ಕತೆ ಕೇಳ್ತಾನೆ ಇರ್ತಾಳೆ, ನೀವು ಹೋಗಿ, ನಾನೇ ಕತೆ ಹೇಳ್ತೀನಿ, ಪ್ರೇಮ ಕತೆ ಎಂದು ಕೈ ಹಿಡಿದವ ಮಹಾರಾಣಿಯವರಿಗೆ ಮಹಾರಾಜನ ಕೋಣೆ ನೆನಪಾಗೋದಿಲ್ಲವೇ? ಅಸುರ ಮಹಾರಾಜರಿಂದ ಅದೆಷ್ಟು ದೂರ ಓಡೋಕೆ ಸಾಧ್ಯ ನೀವು? ಬನ್ನಿ, ನೀವಿಲ್ಲದೆ ನಿದಿರೆಯೇ ಇಲ್ಲವಂತೆ ನಿಮ್ಮ ಅಸುರ ಮಹಾರಾಜನಿಗೆ ಎಂದು ಕರ್ಕೊಂಡು ಹೋದ. ಹಾಸಿಗೆಯ ಮೇಲೆ ಮಲಗಿದ್ದ ಅಮ್ಮು ತಲೆಯಲ್ಲಿ ಸಂತು ಜೊತೆಗಾಡಿದ ಕಬಡ್ಡಿ ಆಟವೇ ನೆನಪಾಗ್ತಿತ್ತು. ಅವನ ಸ್ಪರ್ಶ, ಅವನ ನೇರ ನೋಟ ನೆನೆದು ಹಾಗೆ ಎದ್ದು ಕೂತವಳು, ಪಿ ಟಿ ಮೇಷ್ಟ್ರು ಕಬಡ್ಡಿ ಆಡ್ತಾ ಇವತ್ತು ನನ್ನ ಮನಸ್ಸನ್ನು ಸಂಪೂರ್ಣವಾಗಿ ಕ್ಯಾಚ್ ಹಾಕೊಂಡ್ಬಿಟ್ರು. ಅವ್ರಿಗೆ ಹೇಗಪ್ಪ ನನ್ನ ಪ್ರೀತಿ ಅರ್ಥ ಮಾಡಿಸೋದು? ಪಿ ಟಿ ಮೇಷ್ಟ್ರನ್ನ ಲೈನ್ಗೆ ತರಬೇಕು, ಅದಕ್ಕೆ ಏನೇನು ಮಾಡಬೇಕು? ಅವ್ರಿಗೆ ನನ್ನ ಪ್ರೀತಿ ಯಾವಾಗ ಅರ್ಥ ಆಗುತ್ತೆ? ಪಿ ಟಿ ಮೇಷ್ಟ್ರು ತಲೆಯಲ್ಲಿ ಬರೀ ಜೇಡಿ ಮಣ್ಣೆ ತುಂಬಿದೆ, ಅದನ್ನು ಹೇಗಪ್ಪ ಕ್ಲಿಯರ್ ಮಾಡೋದು? ಜಸ್ಟ್ ಕನೆಕ್ಟ್ ಅಂತ ಎಷ್ಟು ಜನರನ್ನ ಕನೆಕ್ಟ್ ಮಾಡಿದ್ದೀನಿ, ಇವ್ರನ್ನ ಹೇಗಪ್ಪ ಸೆಲ್ಫ್ ಕನೆಕ್ಟ್ ಮಾಡ್ಕೊಳ್ಳೋದು? ರಾಯ್ರೆ ಪ್ಲೀಸ್ ಪಿ ಟಿ ಮೇಷ್ಟ್ರಿಗೆ ನಾನೇ ಎಲ್ಲೆಲ್ಲೂ ಕಾಣಿಸುವಂತೆ ಮಾಡಿ ಎಂದು ಬೇಡಿಕೆ ಇಟ್ಟು ಕಣ್ಮುಚ್ಚಿದ್ಲು.
ಏನ್ರಿ ನೀವಿಲ್ಲಿ ಎಂದು ಕಣ್ಣಗಲಿಸಿ ನೋಡಿದಾಗ, ಯಾಕ್ರಿ ಮೇಷ್ಟ್ರೆ ಕಬಡ್ಡಿ ನೆನಪಲ್ಲೇ ಇದ್ದೀರಾ ಹೆಂಗೆ, ಬನ್ನಿ ಬನ್ನಿ ನಿದ್ದೆ ಮಾಡಿ ಎಂದವಳ ಮಾತಿಗೆ, ಅಯ್ಯೋ ಅದೆಲ್ಲ ತಪ್ಪು, ಹೀಗೆ ಮೊದಲು ನಿಮ್ಮ ರೂಮಿಗೆ ಹೋಗಿ ಬೇಗ ಹೊರಡಿ, ಯಾರಾದರೂ ನೋಡಿದ್ರೆ ತಪ್ಪಾಗುತ್ತೆ ಹೋಗ್ರಿ ಎಂದವನ ಮಾತಿಗೆ, ಇಷ್ಟೊಂದು ಭಯಭಕ್ತಿ ಇರೋರು ಯಾಕ್ರಿ ಪಿ ಪಿ ಊದಿ ನಿಮ್ಮ ಕಡೆಗೆ ನೋಡುವಂತೆ ಮಾಡೋದು ಕೇಳುತ್ತಾ ಹತ್ರ ಬಂದವಳ ನೋಡಿ, ನೋಡಿ ಮದುವೆ ಆಗದ ಗಂಡಸಿನ ರೂಮಿಗೆ ಮದುವೆ ಆಗದ ಹೆಣ್ಣು ಬರೋದು ಹೊರಗಿನ ಜನರ ಕಣ್ಣಿಗೆ ಕೆಟ್ಟದಾಗಿ ಕಾಣತ್ತೆ, ಹೋಗ್ರಿ ಹೊರಗೆ ಎಂದವನ ಬಳಿ ಬಂದು, ನನ್ನ ಬಗ್ಗೆ ಯಾರಾದರೂ ಏನಾದರೂ ಅಂದ್ಕೊಂಡ್ರೆ ನಿಮ್ಗೇನ್ರಿ ಮೇಷ್ಟ್ರೆ ಎನ್ನುತ್ತಾ ಅವನ ಕೆನ್ನೆ ಸವರುತ್ತಿದ್ದವಳ ಪರಿಗೆ, ರೀ ಅಮೂಲ್ಯ ನಾನು ಅಂಥವನಲ್ಲ, ಹೋಗ್ರಿ ಹೊರಗೆ ಹೇಳುತ್ತಾ ಹಿಂದೆ ಹಿಂದೆ ಹೊರಟವನ ತಳ್ಳಿ ಹಾಸಿಗೆ ಮೇಲೆ ಉಡಿಸಿ ತಾನೂ ಬಾಗುವ ಅಮ್ಮು, ನಾವು ಒಳಗಡೆ ಏನು ಮಾಡ್ತೀವಿ ಅಂತ ಯಾರು ಹೋಗಿ ಹೇಳ್ತಾರೆ, ನೀವು ಹೇಳ್ತೀರಾ? ಇಲ್ವಲ್ಲ, ಮತ್ತ್ಯಾಕೆ ಹೆದರಿಕೆ ಎನ್ನುತ್ತಾ ಮೊಗದ ಬಳಿ ಬಾಗಲು, ಪ್ಲೀಸ್ ರೀ ಅಮ್ಮು, ನಾನು ಅಷ್ಟೊಂದು ಫಾಸ್ಟ್ ಇಲ್ಲ, ದೂರ ನಡೀರಿ ಎಂದು ಹೆದರುತ್ತಾ ಅವಳು ತನ್ನ ತುಟಿ ಕೆನ್ನೆಗೆ ತಾಗಿಸೇ ಬಿಟ್ಟಳೆಂದು ಹಾಸಿಗೆ ಮೇಲಿಂದ ಉರುಳಿ ಮಂಚದ ಮೇಲಿಂದ ಕೆಳಗೆ ಬಿದ್ದಿದ್ದ ಸಂತು ಬೆನ್ನು ಮುರಿದ ನೋವಿಗೆ ಅಮ್ಮ ಎಂದು ಕಣ್ಣು ಬಿಟ್ಟಾಗ ತಿಳಿಯಿತು ಅದೆಲ್ಲ ಕನಸೆಂದು. ಸಂತು ಅಮೂಲ್ಯ ಬಂದಿಲ್ಲ, ಕಂಡಿದ್ದೆಲ್ಲ ಕನಸು, ಅದೇ ಅಂದ್ಕೊಂಡೆ ಅಷ್ಟು ಒಳ್ಳೆ ಹುಡುಗಿ ಆ ಥರ ಹೇಗೆ ಅಂತ, ಅಮೂಲ್ಯ ಹೆಸರಿಗೆ ತಕ್ಕಂತೆ ಅಮೂಲ್ಯವಾದವರು ಅವರು ಎಂದ್ಕೊಂಡು ಮೇಲೆದ್ದವ ಅವಳು ಅವನ ಬೆನ್ನಿಗೆ ಮಸಾಜ್ ಮಾಡಿದ್ದು ನೆನೆದ. ಹಾಗೆ ಇವತ್ತು ಅವಳ ನಡು ಬಳಸಿದ್ದು, ತನ್ನ ತೋಳಲ್ಲಿ ಹಿಡಿದದ್ದು ಎಲ್ಲವನ್ನೂ ನೆನೆದು ಅವ್ರು ಇತ್ತೀಚೆಗೆ ಒಂಥರ ಇಷ್ಟ ಆಗ್ತಿದ್ದಾರೆ. ನಾನು ಸರಿಗಿಲ್ಲ, ಸುಮ್ಮನೆ ಏನೇನೋ ಯೋಚಿಸ್ತೀನಿ ಸಣ್ಣದಾಗಿ ನಕ್ಕು ಮಲಗಿದ. ಪಿ ಟಿ ಮೇಸ್ಟ್ರಿಗೆ ಈಗ ಅಮೂಲ್ಯ ಮೇಡಮ್ ಕಡೆ ಗಮನ ಸಾಗಿದೆ ಅನಿಸುತ್ತೆ. ಅಮ್ಮ ಈಗೇನಮ್ಮ ಮಾಡ್ತೀಯಾ? ಅತ್ತ ಸಂತು ಅಮ್ಮು ಹಿಂದೆ ಮುಂದೆ ಸುತ್ತೋಕೆ ಸ್ಟಾರ್ಟ್ ಮಾಡ್ತಿದ್ದಾನೆ. ಇಲ್ಲಿ ದಚ್ಚು ಮಾವ ಚಾರುನ ಅದೆಷ್ಟು ಕೇರ್ ಮಾಡ್ತಾರೆ, ಅವಳನ್ನು ನೋಡಬಾರ್ದ ರೀತಿಯಲ್ಲಿ ನೋಡಿ ಸೀರೆ ಕೂಡ ಉಡ್ಸಿದ್ದಾರೆ. ನಾನಿನ್ನೂ ಆಸೆ ಇಟ್ಕೊಳ್ಳೋದು ತಪ್ಪಮ್ಮ ಎಂದಾಗ ಅವಳ ತಲೆಗೆ ಮೊಟಕಿ, ಆಸೆ ಅವನ ಮೇಲಲ್ಲ, ಅವನ ಆಸ್ತಿ ಮೇಲೆ. ಆಸ್ತಿನ ನೋಡಿಕೊಂಡು ಹಳ್ಳಿ ಜನರನ್ನು ನೋಡ್ಕೊಳ್ಳೋ ಆ ಕೆಲಸ ದಚ್ಚು ಕೊಡ್ತಾನೆ ಅನಿಸುತ್ತೆ ಆ ಮುದ್ಕ. ಮೊನ್ನೆ ಆ ಲಾಯರ್ ಸುಬ್ಬು ಸಿಕ್ಕಿದ್ರು, ಹೇಳಿದ್ರು ಮುದ್ಕಪ್ಪ ಹೊಸ ವಿಲ್ ಮಾಡಿಸೋಕೆ ಹೇಳ್ತಿದ್ದಾರೆ ಅಂತ. ನಂಗನ್ಸುತ್ತೆ ಈ ಕಬಡ್ಡಿ ಆಟ ಆಡಿ ದಚ್ಚು ಊರ್ಗೆದ್ರೆ ಆ ಮುದ್ಕ ಆಸ್ತಿನ ಹಳ್ಳಿನ ಆ ಲಕ್ಕಿಗೆ ಬರ್ಕೊಡ್ತಾನೆ ಅಂತ ಎನ್ನುತ್ತಾಳೆ ಶರ್ಮಿಳಾ. ಅವ್ರೇನಾದರೂ ಮಾಡ್ಕೊಳ್ಳಿ, ನೀವು ಅಮ್ಮ ಮಗಳು ಸುಮ್ಮನಿದ್ರೆ ಒಳೀತು. ನಂಗೇನೇ ಕಡಿಮೆ ಮಾಡಿದ್ದಾರೆ? ಇವಳು ಹುಟ್ಟಿದಾಗಿಂದ ಇಲ್ಲಿ ತನಕ ಅವಳ ನಾಮಕರಣದಿಂದ ವಯಸ್ಸಿಗೆ ಬಂದಾಗ ಖರ್ಚು, ಓದಿಗೆ ಖರ್ಚು ಎಲ್ಲವನ್ನ ಅಪ್ಪ ತಾನೇ ನೋಡ್ಕೊಂಡಿದ್ದಾರೆ. ಅವ್ರ ಆಸ್ತಿಯಲ್ಲಿ ನಿಮಗೂ ಭಾಗ ಸಿಗುತ್ತೆ, ಆದರೆ ಬೇರೆಯವ್ರ ಭಾಗದ ಮೇಲೆ ಆಸೆ ಯಾಕೆ? ಗಂಡ ಶಿವರುದ್ರ ಬುದ್ಧಿ ಹೇಳಲು, ಲೋ ಕೈಲಾಗ್ದವನೇ ಹೋಗಿ ಬಿತ್ಕೋ, ಇದಕ್ಕೂ ನಿಂಗೂ ಯಾವ ಸಂಬಂಧ ಇಲ್ಲ. ಮಾವನ ಮನೆಯಲ್ಲಿ ಓಸಿ ತಿಂದು ಬಿತ್ಕೊಳ್ಳೋ ನಿಂಗೆ ಅಧಿಕಾರನೂ ಇಲ್ಲ ತಿಳ್ಕೊ ಎಂದಾಗ ಅವನು ಹಣೆ ಚೆಚ್ಚಿಕೊಂಡು ಹೋದ.
ಆದರೆ ಅಮ್ಮ, ನನಗೆ ಆಸ್ತಿಗಿಂತ ದಚ್ಚು ಮಾವನ ಮೇಲೆ ಆಸೆ. ದಚ್ಚು ಮಾವ ಎಷ್ಟು ರೊಮ್ಯಾಂಟಿಕ್ ಗೊತ್ತೇನಮ್ಮ, ಕಣ್ಣಲ್ಲೇ ಕಾಡಿಸ್ತಾರೆ. ಅಂಥ ಗಂಡ ಯಾರಿಗೆ ಬೇಡ ಹೇಳು? ಚಾರುನ್ ತುಂಬ ಕಾಡಿಸ್ತಾರೆ. ನನಗೆ ದಚ್ಚು ಮಾವನೇ ಬೇಕಮ್ಮ ಎನ್ನಲು ಅವಳ ತಲೆಗೆ ಮರು ಮೊಟಕಿ, ದುಡ್ಡಿದ್ರೆ ದೊಡ್ಡ ಸಿನಿಮಾ ಸ್ಟಾರ್ ಸಿಗ್ತಾನೆ ಬಿಡಲೇ, ಅವನಿಗಿಂತ ಪ್ರೀತಿ ಮಾಡೋನು ಸಿಗ್ತಾನೆ, ನಿನ್ನ ಒಂದು ನಿಮಿಷ ಬಿಡದಂತೆ ಕಾಡೋ ಚೆಲುವ ಸಿಗ್ತಾನೆ. ಈಗ ನಾವು ಆ ಆಸ್ತಿನ ಹೇಗೆ ಹೊಡಿಬೇಕು ಅಂತ ಯೋಚಿಸ್ಬೇಕು ಎಂದಾಗ, ಹೌದಮ್ಮ, ಹಾಗಾದರೆ ನಾನು ಫಾರಿನ್ ಹುಡುಗನಿಗೆ ಕೊಟ್ಟು ಮದುವೆ ಮಾಡಮ್ಮ ಎಂದು ನುಲಿದವಳ ನೋಡಿ, ಆಯ್ತಾಯ್ತು, ಆ ಲಕ್ಕಿನ ಮುದುಕಪ್ಪ ಒಪ್ಕೊಳ್ಳೋದು ಹಾಗೇನಾದರೂ ಮಾಡಬೇಕು ಎಂದಾಗ, ಏನು ಮಾಡ್ತೀಯಾ, ಸಂತು ಬೇರೆ ಇದ್ದಾನೆ, ಅವನು ಚೆನ್ನಾಗೇ ಕಬಡ್ಡಿ ಆಡ್ತಾನೆ ಎನ್ನಲು, ಆ ಸಂತು ಆಡಿದ್ರೂ ಪರವಾಗಿಲ್ಲ, ಆದರೆ ಈ ಲಕ್ಕಿ ಆಡಬಾರ್ದು ಎನ್ನಲು, ಹಾಗಾದರೆ ಏನು ಮಾಡ್ತೀಯಾ ಎಂದಳು. ಲಕ್ಕಿ ಆಟ ಆಡೋದು ಹಾಗೆ ಸಂಚು ಮಾಡ್ತೀನಿ ಎಂದಳು. ಅದು ಹೇಗೆ ಗೊತ್ತಾದರೆ ಎನ್ನಲು, ಗೊತ್ತಾದರೆ ಎಲ್ಲರೂ ಅದನ್ನು ರಾಮಪ್ಪ ಮಾಡ್ದ ಅನ್ನೋ ಥರ ನಂಬಿಸ್ತೀನಿ ಎನ್ನಲು, ಓ ಆದರೆ ಮಾವ ಆಡೋದಕ್ಕೆ ರೆಡಿ ಇದ್ದಾನಲ್ವಾ ಎಂದಾಗ, ಇರಲಿ, ಆಟದ ದಿನ ಅವನು ಹೇಗೆ ಆಟ ಆಡ್ತಾನೆ ಅಂತ ನಾನು ನೋಡ್ತೀನಿ ಎಂದು ನಕ್ಕಳು. ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.